ಹಾಯ್ ಹಲೋ ಎಲ್ಲರೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬೊಂಬಾಟ್ ಬಸಣ್ಣ. ಏನು ಹೇಳಕ್ಕೆ ಹೊಂಟೀನಪ್ಪ ಅಂದ್ರೆ, ಡಬಲ್ ಪವರ್ ಟಾನಿಕ್ ಅಂತೇಳಿ ನಮ್ಮ ಕುರಿಯಾನ ಕುರಿ ಹುಡುಗರು ಕುರಿ ಕಾಯುವಂಥವ್ರು, ಕುರಿಗೆ ಕೂಳೈತಿ, ಕುರಿ ಮೈ ಅಲ್ವ, ಬರೀ ಸುಮ್ಮನೆ ಅಡ್ಯಾಡ್ತಾವು, ಕುರಿ ಒಟ್ಟ ಕತ್ತರಿಸಿ ಕೂಳ್ ತಿನ್ನಂಗಿಲ್ಲ ಅಂದಾಗ ನಾವು ಮಧುಬಾವಿ, ಅಥಣಿ ತಾಲೂಕು ಮಧುಬಾವಿ ಬೀರೇಶ್ವರ ಮೆಡಿಕಲ್ದವ್ರನ್ನ ಸಂಪರ್ಕ ಮಾಡಿದ್ವಿ. ಹಿಂಗೆ ಹಿಂಗೆ ಹಾಲು ಆತವ್ರಣ್ಣ, ನಮ್ಮ ಕುರನ ಹುಡುಗರು ಹಿಂಗೆಲ್ಲ ಆಯ್ತಾರು, ಟಾಣಿಕ ಗಿಣಿಕ ಹಾಕಿದ್ರೆ ಮತ್ತೇನಾರ ಕೂಳು ಪಾಳು ತಿಂತಾವನ್ರಿ ಅಂತಂದ್ವಿ. ಬೀರೇಶ್ವರ ಮೆಡಿಕಲ್ದವರು ಇದೊಂದು ಟಾಣಿಕ ಮತ್ತು ಇದೊಂದು ಟಾಣಿಕ ಕೊಟ್ಟರು. ಇದನ್ನು ಹಾಕಿ ನಾಲ್ಕು ದಿವಸ ಆಗೈತಿ. ಕುರಿ ಕಾಯುವಂಥ ಹುಡುಗರು ರಿಸಲ್ಟ್ ಹೇಳಿದಾರು. ಪಕ್ಕಾ ಕೂಳು ತಿಂತಾವು, ನೀರು ಕುಡಿತಾವು. ಕುರಿ ಒಟ್ಟ ಬಿಸಿಲಾಗೋದು ಒಟ್ಟ ನಿಲ್ಲೋದಿಲ್ಲ. ಏನೋ ತೀರ ಅತಿ ಹೆಚ್ಚ ಬಿಸಿಲಾದ ಒಂದು ತಾಸು ಅರ್ಧ ತಾಸು ನಿಂದಿರ್ಬೋದು ಖರೆ, ಆದ್ರೆ ಹಗಲಲ್ಲಿ ಕೂಳು ಬಿಟ್ಟ ನೀರು ಬಿಟ್ಟು ಒಟ್ಟ ನಿಂದ್ರಲ್ಲ. ಟಾನಿಕ್ ಮಾತ್ರ ಚಲೋ ಐತಿ, ನಮಗೆ ಫುಲ್ ರಿಸಲ್ಟ್ ಬಂದೈತಿ.